ಈ ಶ್ಲೋಕವು ಯೋಗದ ಉನ್ನತ ಸ್ಥಿತಿ ಅಥವಾ ಯುಕ್ತ ಸ್ಥಿತಿಯ ಅಂತಿಮ ಲಕ್ಷಣವನ್ನು ವಿವರಿಸುತ್ತದೆ. ಶ್ಲೋಕ 18. ಯದಾ ವಿನಿಯತಂ ಚಿತ್ತಮಾತ್ಮನ್ಯೇವಾವತಿಷ್ಠತೆ ನಿಸ್ಪೃಹಃ ಸರ್ವಕಾಮೇಭ್ಯೋ ಯುಕ್ತ ಇತ್ಯುಚ್ಯತೆ ತದಾ. 18 ಶ್ಲೋಕದ ಸಾಮಾನ್ಯ ಅರ್ಥ: ಯಾವಾಗ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬಂದ ಚಿತ್ತವು ಕೇವಲ ಆತ್ಮದಲ್ಲಿಯೇ ಸ್ಥಿರವಾಗಿ ನಿಲ್ಲುತ್ತದೆಯೋ ಮತ್ತು ಎಲ್ಲ ಇಂದ್ರಿಯ ಸುಖಗಳ ಆಸೆಗಳಿಂದ ಮುಕ್ತನಾಗಿರುತ್ತಾನೋ, ಆಗ ಆ ವ್ಯಕ್ತಿಯು ಯೋಗದಲ್ಲಿ ಯುಕ್ತ ಎಂದು ಕರೆಯಲ್ಪಡುತ್ತಾನೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದ ಪರಮ ಗುರಿಯಾದ ಸಮಾಧಿ ಸ್ಥಿತಿಯ ಗುಣಲಕ್ಷಣಗಳನ್ನು ವಿವರಿಸುತ್ತದೆ. ಯೋಗದ ಎಲ್ಲಾ ಪ್ರಯತ್ನಗಳು, ನಿಯಮಗಳು ಮತ್ತು ಅಭ್ಯಾಸಗಳ ಅಂತಿಮ ಫಲಿತಾಂಶವೇ ಈ ಸ್ಥಿತಿಯಾಗಿದೆ. 1. ಚಿತ್ತದ ಸಂಪೂರ್ಣ ನಿಯಂತ್ರಣ. ಯದಾ ವಿನಿಯತಂ ಚಿತ್ತಮಾತ್ಮನ್ಯೇವಾವತಿಷ್ಠತೆ. ಈ ಸಾಲು ಯೋಗ ಸಾಧನೆಯ ಅತ್ಯುನ್ನತ ಹಂತವನ್ನು ತಿಳಿಸುತ್ತದೆ. ವಿನಿಯತಂ ಚಿತ್ತಂ ಇದರರ್ಥ ಸಂಪೂರ್ಣವಾಗಿ ನಿಯಂತ್ರಿಸಲ್ಪಟ್ಟ ಮನಸ್ಸು ಚಿತ್ತ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಆಹಾರ, ನಿದ್ರೆ ಮತ್ತು ಇತರ ಅಭ್ಯಾಸಗಳಲ್ಲಿ ಸಮತೋಲನವನ್ನು ಸಾಧಿಸಿ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಮನಸ್ಸನ್ನು ಸಂಪೂರ್ಣವಾಗಿ ಹಿಡಿತಕ್ಕೆ ತಂದ ಸ್ಥಿತಿ ಇದು. ಆತ್ಮನ್ಯೇವಾವತಿಷ್ಠತೆ. ಇಂತಹ ನಿಯಂತ್ರಿತ ಚಿತ್ತವು ಹೊರಗಿನ ಯಾವುದೇ ವಸ್ತು ಅಥವಾ ವ್ಯಕ್ತಿಗಳ ಮೇಲೆ ನೆಲೆಸದೆ ಕೇವಲ ಆತ್ಮದಲ್ಲಿಯೇ ಸ್ವಯಂನಲ್ಲಿ ಸ್ಥಿರವಾಗಿ ನಿಲ್ಲುತ್ತದೆ. ಇದು ಮನಸ್ಸು ಆಳವಾದ ಧ್ಯಾನದಲ್ಲಿ, ಆಂತರಿಕ ಜಾಗೃತಿಯಲ್ಲಿ ಸ್ಥಿರವಾಗಿ ನಿಲ್ಲುವ ಸ್ಥಿತಿಯಾಗಿದೆ. ಈ ಸ್ಥಿತಿಯಲ್ಲಿ ಮನಸ್ಸು ತನ್ನ ಸಾಮಾನ್ಯ ಚಂಚಲ ಸ್ವಭಾವವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಆತ್ಮದ ಪ್ರಜ್ಞೆಯೊಂದಿಗೆ ಒಂದಾಗುತ್ತದೆ. 2. ಎಲ್ಲ ಆಸೆಗಳಿಂದ ಮುಕ್ತಿ. ನಿಸ್ಪೃಹಃ ಸರ್ವಕಾಮೇಭ್ಯೋ. ಇದು ಯೋಗದ ಅಂತಿಮ ಹಂತದಲ್ಲಿನ ಮನಸ್ಸಿನ ಸ್ಥಿತಿ. ಸರ್ವಕಾಮೇಭ್ಯೋ, ಎಲ್ಲ ಇಂದ್ರಿಯ ಸುಖಗಳ ಆಸೆಗಳಿಂದ. ಇಲ್ಲಿ ಕಾಮ ಎಂದರೆ ಕೇವಲ ಲೈಂಗಿಕ ಆಸೆಗಳಲ್ಲ, ಬದಲಾಗಿ ಎಲ್ಲ ರೀತಿಯ ಭೌತಿಕ ಮತ್ತು ಇಂದ್ರಿಯ ಸುಖಗಳ ಬಯಕೆಗಳು. ಉದಾಹರಣೆಗೆ ರುಚಿ, ಸ್ಪರ್ಶ, ನೋಟ, ಶ್ರವಣ ಮುಂತಾದವುಗಳಿಂದ ಬರುವ ಸುಖ. ನಿಸ್ಪೃಹ, ಯಾವುದೇ ಆಸೆಯಿಲ್ಲದವನು. ಯೋಗಿಯು ತನ್ನ ಆಂತರಿಕ ಆನಂದದಲ್ಲಿ ಸಂಪೂರ್ಣವಾಗಿ ತೃಪ್ತನಾಗಿರುವುದರಿಂದ ಅವನಿಗೆ ಯಾವುದೇ ಬಾಹ್ಯ ಇಂದ್ರಿಯ ಸುಖಗಳ ಆಸೆ ಇರುವುದಿಲ್ಲ. ಈ ಸ್ಥಿತಿಯಲ್ಲಿ ಮನಸ್ಸು ಸಂಪೂರ್ಣವಾಗಿ ಸ್ವತಂತ್ರವಾಗಿರುತ್ತದೆ. 3. ಯೋಗದಲ್ಲಿ ಯುಕ್ತ ಸ್ಥಿತಿ. ಯುಕ್ತ ಇತ್ಯುಚ್ಯತೆ ತದಾ. ಆಗ ಆ ವ್ಯಕ್ತಿಯು ಯುಕ್ತ ಎಂದು ಕರೆಯಲ್ಪಡುತ್ತಾನೆ. ಯುಕ್ತ ಎಂದರೆ ಸಂಪರ್ಕ ಹೊಂದಿದವನು ಅಥವಾ ಯೋಗದಲ್ಲಿ ದೃಢವಾಗಿ ನೆಲೆಸಿದವನು. ಈ ಸ್ಥಿತಿಯಲ್ಲಿ ವ್ಯಕ್ತಿ ಮತ್ತು ದಿವ್ಯ ಶಕ್ತಿಯ ನಡುವಿನ ಸಂಪರ್ಕ ಸ್ಥಾಪನೆಯಾಗಿರುತ್ತದೆ. ಈ ವ್ಯಕ್ತಿಯ ಮನಸ್ಸು ಇಂದ್ರಿಯಗಳಿಂದ ಮತ್ತು ಆಸೆಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿರುತ್ತದೆ ಮತ್ತು ಕೇವಲ ಆತ್ಮ ಅಥವಾ ಪರಮಾತ್ಮನಲ್ಲಿ ಮಾತ್ರ ನೆಲೆಸಿರುತ್ತದೆ.
ಸಾರಾಂಶ: ಈ ಶ್ಲೋಕವು ಯೋಗದ ಅಂತಿಮ ಫಲಿತಾಂಶವನ್ನು ಹೀಗೆ ವಿವರಿಸುತ್ತದೆ. ಪರಮ ನಿಯಂತ್ರಣ: ಯೋಗಿಯು ತನ್ನ ಚಿತ್ತವನ್ನು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತಂದಿರುತ್ತಾನೆ. ಆತ್ಮದಲ್ಲಿ ಸ್ಥಿರತೆ: ಆ ಚಿತ್ತವು ಯಾವುದೇ ಬಾಹ್ಯ ವಸ್ತುಗಳ ಮೇಲೆ ಗಮನ ಹರಿಸದೆ ಕೇವಲ ಆತ್ಮದ ಮೇಲೆ ಸ್ಥಿರವಾಗಿ ನಿಂತಿರುತ್ತದೆ. ಸಂಪೂರ್ಣ ವೈರಾಗ್ಯ: ಆತ ಎಲ್ಲ ರೀತಿಯ ಇಂದ್ರಿಯ ಸುಖಗಳ ಆಸೆಗಳಿಂದ ಮುಕ್ತನಾಗಿರುತ್ತಾನೆ. ಯುಕ್ತ ಸ್ಥಿತಿ: ಈ ಮೂರು ಗುಣಗಳನ್ನು ಹೊಂದಿದವನು ನಿಜವಾದ ಯೋಗಿಯಾಗಿದ್ದು, ಅವನು ಯೋಗದಲ್ಲಿ ಪರಿಪೂರ್ಣತೆಯನ್ನು ಸಾಧಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಈ ಶ್ಲೋಕವು ಯೋಗಿಯ ಮನಸ್ಸಿನ ಸ್ಥಿತಿಯನ್ನು ಸುಂದರವಾದ ಉಪಮೆಯ ಮೂಲಕ ವಿವರಿಸುತ್ತದೆ. ಶ್ಲೋಕ 19. ಯಥಾ ದೀಪೋ ನಿವಾತಸ್ಥೋ ನೇಂಗತೆ ಸೋಪಮಾ ಸ್ಮೃತಾ ಯೋಗಿನೋ ಯತಚಿತ್ತಸ್ಯ ಯುಂಜತೋ ಯೋಗಮಾತ್ಮನಃ. 19. ಶ್ಲೋಕದ ಸಾಮಾನ್ಯ ಅರ್ಥ: ಗಾಳಿ ಇಲ್ಲದ ಸ್ಥಳದಲ್ಲಿರುವ ದೀಪವು ಹೇಗೆ ಕಂಪಿಸುವುದಿಲ್ಲವೋ, ಅದೇ ಉಪಮೆಯನ್ನು ತನ್ನ ಮನಸ್ಸನ್ನು ನಿಯಂತ್ರಿಸಿ ಆತ್ಮನನ್ನು ಧ್ಯಾನಿಸುವ ಯೋಗಿಗೆ ಹೋಲಿಸಬಹುದಾಗಿದೆ. ವಿವರವಾದ ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಯೋಗಿಯು ಧ್ಯಾನದಲ್ಲಿ ಇರುವಾಗ ಅವನ ಮನಸ್ಸಿನ ಏಕಾಗ್ರತೆಯನ್ನು ಮತ್ತು ಸ್ಥಿರತೆಯನ್ನು ಅರ್ಥಮಾಡಿಕೊಳ್ಳಲು ಒಂದು ಸರಳ ಮತ್ತು ಶಕ್ತಿಶಾಲಿ ಉಪಮೆಯನ್ನು ಬಳಸುತ್ತಾನೆ. 1. ದೀಪದ ಉಪಮೆ. ಯಥಾ ದೀಪೋ ನಿವಾತಸ್ಥೋ ನೇಂಗತೆ. ಇದರರ್ಥ ಗಾಳಿಯಿಲ್ಲದ ಸ್ಥಳದಲ್ಲಿರುವ ದೀಪವು ಹೇಗೆ ಕಂಪಿಸುವುದಿಲ್ಲವೋ. ಇಲ್ಲಿ ನಿವಾತಸ್ಥಃ ಎಂದರೆ ಗಾಳಿಯಿಲ್ಲದ ಅಥವಾ ಗಾಳಿಯ ಪ್ರಭಾವದಿಂದ ರಕ್ಷಿಸಲ್ಪಟ್ಟ ಸ್ಥಳ. ಅಂತಹ ಸ್ಥಳದಲ್ಲಿರುವ ದೀಪದ ಜ್ವಾಲೆಯು ಅಚಲವಾಗಿ ನೇರವಾಗಿ ಉರಿಯುತ್ತದೆ. ಇದು ಯಾವುದೇ ಬಾಹ್ಯ ಪ್ರಭಾವದಿಂದ ವಿಚಲಿತವಾಗುವುದಿಲ್ಲ. 2. ಯೋಗಿಯ ಮನಸ್ಸಿಗೆ ಹೋಲಿಕೆ. ಸೋಪಮಾ ಸ್ಮೃತ ಯೋಗಿನೋ ಯತಚಿತ್ತಸ್ಯ. ಈ ಉಪಮೆಯನ್ನು ಯೋಗಿಗೆ ಹೋಲಿಸಬೇಕು ಎಂದು ಕೃಷ್ಣ ಹೇಳುತ್ತಾನೆ. ಯತಚಿತ್ತಸ್ಯ ನಿಯಂತ್ರಿತ ಮನಸ್ಸುಳ್ಳ ಯೋಗಿ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಯೋಗಿಯು ತನ್ನ ಮನಸ್ಸು ಮತ್ತು ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಂಡಿರುತ್ತಾನೆ. ಯುಂಜತೋ ಯೋಗಮಾತ್ಮನಃ ಆತ್ಮನನ್ನು ಧ್ಯಾನಿಸುವಾಗ ಯೋಗಾಭ್ಯಾಸದಲ್ಲಿರುವವನು. ಯೋಗಿಯು ಧ್ಯಾನ ಮಾಡುವಾಗ ಆತ ತನ್ನ ಮನಸ್ಸನ್ನು ಬಾಹ್ಯ ಪ್ರಪಂಚದ ಎಲ್ಲಾ ಗೊಂದಲಗಳಿಂದ ದೂರವಿಟ್ಟು ಕೇವಲ ಆಂತರಿಕ ಆತ್ಮದ ಮೇಲೆ ಕೇಂದ್ರೀಕರಿಸುತ್ತಾನೆ. 3. ಉಪಮೆಯ ಮಹತ್ವ. ದೀಪದ ಜ್ವಾಲೆ ಇದು ಯೋಗಿಯ ಮನಸ್ಸಿನ ಏಕಾಗ್ರತೆಯನ್ನು ಪ್ರತಿನಿಧಿಸುತ್ತದೆ. ಸಾಮಾನ್ಯ ಮನುಷ್ಯನ ಮನಸ್ಸು ಗಾಳಿಯಲ್ಲಿರುವ ದೀಪದ ಜ್ವಾಲೆಯಂತೆ ಚಂಚಲವಾಗಿರುತ್ತದೆ. ಹೊರಗಿನ ಪ್ರಪಂಚದ ಘಟನೆಗಳು, ಆಸೆಗಳು ಮತ್ತು ಆಲೋಚನೆಗಳಿಂದ ಅದು ಅತ್ತಿತ್ತ ಚಲಿಸುತ್ತಾ ಇರುತ್ತದೆ. ಗಾಳಿ ಇಲ್ಲದ ಸ್ಥಳ ಇದು ಯೋಗಿಗೆ ಬೇಕಾದ ಆಂತರಿಕ ಶಾಂತಿಯನ್ನು ಪ್ರತಿನಿಧಿಸುತ್ತದೆ. ಯೋಗಿಯು ತನ್ನ ಮನಸ್ಸಿನಿಂದ ಆಸೆಗಳು, ಭೋಗಗಳು ಮತ್ತು ಅನಾಸಕ್ತಿಗಳಂತಹ ಎಲ್ಲ ಗಾಳಿಯ ಪ್ರಭಾವವನ್ನು ತೊಲಗಿಸುತ್ತಾನೆ. ಅಚಲ ಜ್ವಾಲೆ ಇದು ಯೋಗಿಯು ಸಾಧಿಸುವ ಸ್ಥಿರತೆ ಮತ್ತು ಶಾಂತಿ. ಮನಸ್ಸು ಎಲ್ಲಾ ಗೊಂದಲಗಳಿಂದ ಮುಕ್ತವಾದಾಗ ಅದು ಸಂಪೂರ್ಣವಾಗಿ ಸ್ಥಿರವಾಗಿ ಮತ್ತು ಏಕಾಗ್ರವಾಗಿ ಇರುತ್ತದೆ. ಈ ಸ್ಥಿತಿಯಲ್ಲಿ ಯೋಗಿಯು ಆಳವಾದ ಧ್ಯಾನವನ್ನು ಅನುಭವಿಸುತ್ತಾನೆ.
ಸಾರಾಂಶ: ಈ ಶ್ಲೋಕದ ಪ್ರಮುಖ ಸಂದೇಶ ಇಂತಿದೆ. ಮನಸ್ಸಿನ ಸ್ಥಿರತೆ: ಯೋಗವು ಮನಸ್ಸನ್ನು ಗಾಳಿಯಿಲ್ಲದ ಸ್ಥಳದಲ್ಲಿರುವ ದೀಪದಂತೆ ಸ್ಥಿರವಾಗಿ ಇಡುತ್ತದೆ. ಧ್ಯಾನದ ಸಫಲತೆ: ಆಂತರಿಕ ಆಸೆಗಳು ಮತ್ತು ಬಾಹ್ಯ ಪ್ರಪಂಚದ ಪ್ರಭಾವಗಳಿಂದ ಮುಕ್ತನಾಗಿರುವ ಯೋಗಿಯು ಮಾತ್ರ ಯೋಗದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯ. ಶಾಂತ ಮನಸ್ಸು: ಈ ಸ್ಥಿರ ಮನಸ್ಸಿನಿಂದ ಯೋಗಿಯು ತನ್ನನ್ನು ತಾನೇ ಧ್ಯಾನಿಸಿ ಪರಮಾತ್ಮನೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗುತ್ತದೆ. ಈ ಶ್ಲೋಕವು ಯೋಗದ ಫಲವಾಗಿ ಮನಸ್ಸು ಮತ್ತು ಆತ್ಮ ಹೇಗೆ ಒಂದು ಸ್ಥಿತಿಯನ್ನು ತಲುಪುತ್ತವೆ ಎಂಬುದನ್ನು ವಿವರಿಸುತ್ತದೆ. ಶ್ಲೋಕ 20: ಯತ್ರೋಪರಮತೆ ಚಿತ್ತಂ ನಿರುದ್ಧಂ ಯೋಗಸೇವಯ ಯತ್ರ ಚೈವಾತ್ಮನಾತ್ಮಾನಂ ಪಶ್ಯನ್ನಾತ್ಮನಿ ತುಷ್ಯತಿ. 20. ಶ್ಲೋಕದ ಸಾಮಾನ್ಯ ಅರ್ಥ: ಯಾವಾಗ ಮನಸ್ಸು ಯೋಗಾಭ್ಯಾಸದಿಂದ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬಂದು ನಿಲ್ಲುತ್ತದೆಯೋ, ಆಗ ಆ ಯೋಗಿಯು ಶುದ್ಧವಾದ ಮನಸ್ಸಿನಿಂದ ಆತ್ಮನನ್ನು ನೋಡಿ ಆತ್ಮನಲ್ಲಿಯೇ ಸಂತೋಷಪಡುತ್ತಾನೆ. ವಿವರವಾದ ವಿವರಣೆ: ಈ ಶ್ಲೋಕವು ಸಮಾಧಿ ಸ್ಥಿತಿಯ ಲಕ್ಷಣಗಳನ್ನು ವಿವರಿಸುತ್ತದೆ. ಯೋಗದ ಮೂಲಕ ಮನಸ್ಸನ್ನು ನಿಯಂತ್ರಿಸಿದಾಗ ಯಾವ ರೀತಿಯ ಅನುಭವ ಉಂಟಾಗುತ್ತದೆ ಎಂಬುದನ್ನು ಕೃಷ್ಣನು ಇಲ್ಲಿ ಹೇಳುತ್ತಾನೆ. 1. ಮನಸ್ಸಿನ ನಿಯಂತ್ರಣ ಮತ್ತು ಸ್ಥಿರತೆ. ಯತ್ರೋಪರಮತೆ ಚಿತ್ತಂ ನಿರುದ್ಧಂ ಯೋಗಸೇವಯ. ಯೋಗಸೇವಯ: ಯೋಗದ ನಿರಂತರ ಅಭ್ಯಾಸದಿಂದ, ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಆಸನ, ಪ್ರಾಣಾಯಾಮ, ಧ್ಯಾನ ಇತ್ಯಾದಿಗಳನ್ನು ಕ್ರಮಬದ್ಧವಾಗಿ ಪಾಲಿಸುವುದರಿಂದ. ಚಿತ್ತಂ ನಿರುದ್ಧಂ: ಚಿತ್ತ ಅಂದರೆ ಮನಸ್ಸು ಮತ್ತು ಅದರ ಚಂಚಲ ಆಲೋಚನೆಗಳು. ಯೋಗಾಭ್ಯಾಸದ ಮೂಲಕ ಈ ಚಿತ್ತವು ಸಂಪೂರ್ಣವಾಗಿ ನಿರುದ್ಧ, ನಿಯಂತ್ರಣಕ್ಕೆ ಬಂದು ಮತ್ತು ಉಪರಮತೆ, ಶಾಂತವಾಗಿ ಆಗುತ್ತದೆ. ಇದು ಹೊರಗಿನ ಪ್ರಪಂಚದ ಯಾವುದೇ ವಿಷಯಗಳಿಂದ ಪ್ರಭಾವಿತವಾಗದೆ ಅದರ ಚಂಚಲ ಸ್ವಭಾವವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವ ಸ್ಥಿತಿ. 2. ಆತ್ಮದ ಸಾಕ್ಷಾತ್ಕಾರ. ಯತ್ರ ಚೈವಾತ್ಮನಾತ್ಮಾನಂ ಪಶ್ಯನ್ನಾತ್ಮನಿ ತುಷ್ಯತಿ. ಆತ್ಮನಾತ್ಮಾನಂ ಪಶ್ಯನ್. ಈ ಸ್ಥಿತಿಯಲ್ಲಿ ಯೋಗಿಯು ತನ್ನ ಶುದ್ಧೀಕರಿಸಿದ ಮನಸ್ಸಿನಿಂದ ಆತ್ಮನ, ತನ್ನ ನಿಜವಾದ ಆತ್ಮನನ್ನು, ಆತ್ಮಾನಂ ನೋಡಲು ಅಥವಾ ಸಾಕ್ಷಾತ್ಕರಿಸಲು ಸಾಧ್ಯವಾಗುತ್ತದೆ. ಸಾಮಾನ್ಯ ಸ್ಥಿತಿಯಲ್ಲಿ ಮನಸ್ಸು ಇಂದ್ರಿಯ ಸುಖಗಳಿಂದ ಆವೃತವಾಗಿರುತ್ತದೆ. ಆದರೆ ಯೋಗಾಭ್ಯಾಸದಿಂದ ಮನಸ್ಸು ಶುದ್ಧವಾದಾಗ ಅದು ತನ್ನ ಆಂತರಿಕ ಸ್ವರೂಪವಾದ ಆತ್ಮದ ಅರಿವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆತ್ಮನಿ ತುಷ್ಯತಿ. ಈ ಸಾಕ್ಷಾತ್ಕಾರದ ನಂತರ ಯೋಗಿಯು ಆತ್ಮದಲ್ಲಿಯೇ ಸಂಪೂರ್ಣವಾಗಿ ಸಂತೋಷಪಡುತ್ತಾನೆ. ಈ ಸಂತೋಷವು ಯಾವುದೇ ಬಾಹ್ಯ ವಸ್ತು ಅಥವಾ ಘಟನೆಯಿಂದ ಬರುವ ಕ್ಷಣಿಕ ಸಂತೋಷವಲ್ಲ. ಇದು ಆತ್ಮಜ್ಞಾನದಿಂದ ಬರುವ ಶಾಶ್ವತ ಮತ್ತು ಅಂತರಂಗದ ಆನಂದ. ಈ ಆನಂದವು ಲೌಕಿಕ ಸುಖಗಳಿಗಿಂತ ಅತ್ಯಂತ ಶ್ರೇಷ್ಠವಾದುದು. ಸಾರಾಂಶ: ಈ ಶ್ಲೋಕವು ಯೋಗದ ಅಂತಿಮ ಫಲಿತಾಂಶವನ್ನು ಹೀಗೆ ವಿವರಿಸುತ್ತದೆ. ಮನಸ್ಸಿನ ಸಂಪೂರ್ಣ ಶಾಂತಿ: ನಿರಂತರ ಯೋಗಾಭ್ಯಾಸದಿಂದ ಮನಸ್ಸು ಸಂಪೂರ್ಣವಾಗಿ ಶಾಂತ ಮತ್ತು ನಿಯಂತ್ರಣಕ್ಕೆ ಬರುತ್ತದೆ. ಆತ್ಮದ ಸಾಕ್ಷಾತ್ಕಾರ: ಈ ಶಾಂತ ಸ್ಥಿತಿಯಲ್ಲಿ ಯೋಗಿಯು ತನ್ನ ನಿಜವಾದ ಸ್ವರೂಪವಾದ ಆತ್ಮವನ್ನು ನೋಡಲು ಸಾಧ್ಯವಾಗುತ್ತದೆ. ಆಂತರಿಕ ಸಂತೋಷ: ಆತ್ಮಜ್ಞಾನದಿಂದ ಆತನು ಬಾಹ್ಯ ಸುಖಗಳ ಆಸೆಯನ್ನು ಸಂಪೂರ್ಣವಾಗಿ ತ್ಯಜಿಸಿ ತನ್ನೊಳಗಿನ ಆನಂದದಲ್ಲಿಯೇ ತೃಪ್ತನಾಗಿರುತ್ತಾನೆ. ಇದು ಯೋಗದ ಪರಮ ಗುರಿಯಾಗಿದೆ.
ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.